ಸ್ನೇಹಿತರೆ, dboss ಅವರು ಕನ್ನಡ ಚಲನಚಿತ್ರರಂಗಕ್ಕೆ ಪ್ರವೇಶವನ್ನು ಮಾಡಿ ಬರೋಬ್ಬರಿ 27 ವರ್ಷಗಳೇ ಕಳೆದು ಹೋಯಿತು ಇವತ್ತಿಗೆ. ಆದರೆ ನಮ್ಮ dboss ಅವರು ಹೊರಗಡೆ ಇದ್ದರೆ ಬೇರೆ ರೀತಿಯ ಸೆಲೆಬ್ರೇಷನ್ ಇರ್ತಿತ್ತು, ಸಂಭ್ರಮಾಚರಣೆ ಇರ್ತಿತ್ತು ಅಭಿಮಾನಿಗಳಿಗೆ. ಆದರೆ ತುಂಬ ಜನ ಕೇಳ್ಬೋದು, dboss ಇಲ್ವಲ್ಲ ಗುರು ಸಂಭ್ರಮಾಚರಣೆ ಮಾಡ್ಕೊಳ್ಳೋಕ್ಕೆ ಅಂತ. ಆದರೆ dboss ಅಭಿಮಾನಿಗಳು ನಮ್ಮ ಹೊಸಕೋಟೆಯ ಅಖಿಲ ಕರ್ನಾಟಕ Darshan ಸೇನಾ ಸಮಿತಿ ಹೊಸಕೋಟೆ ಇಲ್ಲಿಯ ದಚ್ಚುರಾಜ್ ತೂಗುದೀಪ್ ಇವರ ತಂಡದ ಎಲ್ಲ dboss ಅಭಿಮಾನಿಗಳು ಕೂಡ ಇವತ್ತು ಭಾಳ ಅಂದರೆ ಭಾಳ ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಏನಪ್ಪ ಅಂದರೆ ಅವರು ಸೀದಾ ಅನಾಥಾಶ್ರಮಕ್ಕೆ ಹೋಗ್ತಾರೆ. ಮಾತೃಶ್ರೀ ಅನಾಥಾಶ್ರಮಕ್ಕೆ ಎಲ್ಲ ಹಿರಿಯ ಜೀವಗಳ ಮುಂದೆ dboss ಅವರು 27 ವರ್ಷಗಳನ್ನು ಪೂರ್ಣ ಮಾಡಿರೋದ್ರಿಂದ ಅಲ್ಲಿ ಕೇಕನ್ನು ಕಟ್ ಮಾಡ್ತಾರೆ, ಹಿರಿಯ ಜೀವಗಳಿಗೆ ತಿನ್ನಿಸಿ ಒಂದು ಆಚರಣೆಯನ್ನು ಮಾಡ್ತಾರೆ ಅಂತ ಹೇಳ್ಬೋದು. ಹಾಗೆ ಆಹಾರದ ವ್ಯವಸ್ಥೆಯನ್ನು ಕೂಡ ಈ ಒಂದು ಅನಾಥಾಶ್ರಮಕ್ಕೆ dboss ಅಭಿಮಾನಿಗಳು ಮಾಡ್ತಾರೆ. ಎಸ್, ಇದರ ಜೊತೆಗೆ dboss ಅವರು ಜೈಲಿಂದ ಬೇಗ ಹೊರಗಡೆ ಬರಲಿ ಅನ್ನೋದು ಕೂಡ ಇವರ ಒಂದು ಹರಕೆ ಆಗಿತ್ತು. ಎಲ್ಲ ಹಿರಿಯ ಜೀವಗಳು ಆಶೀರ್ವಾದವನ್ನು ಮಾಡಿವೆ. ಬೇಗ dboss ಅವರು ಹೊರಗಡೆ ಬರಲಿ ಅಂತ ನಾವು ಕೂಡ ಕೇಳ್ಕೊಳ್ಳೋಣ. ನಮಸ್ಕಾರ.